ಎಲ್ಲರಿಗೂ ನಮಸ್ಕಾರ. ಕನ್ನಡ ಕಹಳೆ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮೆಲ್ಲರ ಪ್ರೀತಿಯ ಹೆಮ್ಮೆಯ ಕನ್ನಡತಿ ಶುಭ ಪಲ್ಲವಿ. ಕರ್ನಾಟಕದ ಮಣ್ಣಿನಲ್ಲಿ ಹತ್ತು ಹಲವು ವೈವಿಧ್ಯಗಳಿವೆ. ಇಲ್ಲಿನ ಅರಣ್ಯ ಸಂಪತ್ತು, ವೈವಿಧ್ಯಮಯ ಸಾಹಿತ್ಯ, ಜಾನಪದ, ರಾಜಕೀಯ ಇವೆಲ್ಲದರ ಸಮ್ಮಿಲನದ ಶ್ರೀಮಂತಿಕೆಯು ನಮ್ಮ ರಾಜ್ಯವನ್ನ ಜಾಗತಿಕ ಮಟ್ಟದಲ್ಲಿ ಗುರುತರಪಡಿಸಿದೆ. ಈ ವೈವಿಧ್ಯಗಳಲ್ಲಿ ಅಡಗಿರುವಂತಹ ಸ್ಥಳನಾಮಗಳ ಹಿಂದಿನ ಕಥೆಗಳು ನಮ್ಮ ಇತಿಹಾಸದ ಪುಟಗಳನ್ನ ತೆರೆದಿಟ್ಟಿವೆ. ಇದು ಅಂತಹ ಒಂದು ವಿಶೇಷ ಹೆಸರಿನ ಊರಿನ ಇತಿಹಾಸವನ್ನ ನಿಮ್ಮ ಮುಂದೆ ಅನಾವರಣಗೊಳಿಸೋದಕ್ಕೆ ಹೆಮ್ಮೆ ಆಗ್ತಾ ಇದೆ. ಅದುವೇ ಬೆಂಗಳೂರಿನ ವೈಯಾಲಿಕಾವಲ್. ಇಂದು ವೈಯಾಲಿಕಾವಲ್ ಬೆಂಗಳೂರಿನ ಕೇಂದ್ರ ಭಾಗವಾಗಿದೆ. ಗುಟ್ಟಳ್ಳಿ, Malleshwaram, ಕೋದಂಡರಾಮಪುರ, ಪ್ಯಾಲೇಸ್ ಗುಟ್ಟಳ್ಳಿ ಮತ್ತು ಸ್ಯಾಂಕಿ ರಸ್ತೆಯ ಅಡ್ಡ ಪ್ರದೇಶಗಳಿಂದ ಸುತ್ತುವರೆದಿದೆ. ಆದರೆ ಇದರ ಚರಿತ್ರೆ ರೋಚಕ. ಇದು ನಮ್ಮ ಬೆಂಗಳೂರು ಸ್ಥಾಪಕ Yelhanka ನಾಡಪ್ರಭು ಹಿರಿಯ ಕೆಂಪೇಗೌಡರ ಕಾಲಕ್ಕೆ ಕೊಂಡೊಯ್ಯುತ್ತದೆ. ದಕ್ಷಿಣ ಭಾರತದ ಅನೇಕ ರಾಜರಂತೆ ಕೆಂಪೇಗೌಡರು ವಿಜಯನಗರ ಸಾಮ್ರಾಜ್ಯದ ಸಾಮಂತರಾಗಿದ್ರು. ಅವರು ನಾಲ್ಕು ಚಕ್ರವರ್ತಿಗಳ ಆಳ್ವಿಕೆಯನ್ನ ಕಂಡ ಮಹಾನ್ ಸ್ವಾಮಿ ಭಕ್ತರಾಗಿದ್ರು. ದುರಾದೃಷ್ಟವಶಾತ್ ಒಮ್ಮೆ Yelhanka ನಾಡು ಭೀಕರ ಕ್ಷಾಮಕ್ಕೆ ತುತ್ತಾಗುತ್ತೆ. ಪ್ರಜೆಗಳು ಕಡು ಕಷ್ಟದಲ್ಲಿರ್ತಾರೆ. ಜನರನ್ನ ಜನರ ಬದುಕನ್ನ ಸುಲಭ ಮಾಡೋದಕ್ಕೆ ಕೆಂಪೇಗೌಡರು ಭೈರವ ಹೆಸರಿನ ನಾಣ್ಯಗಳನ್ನ ಟಂಕಿಸಿ ಚಲಾವಣೆಗೆ ತರ್ತಾರೆ. ತತ್ಸಂಬಂಧ ಕೆಂಪೇಗೌಡರ ಮೇಲಿನ ವೈಯಕ್ತಿಕ ದ್ವೇಷದಿಂದಾಗಿ ತಮ್ಮ ಅನುಕೂಲಕ್ಕೆ ಬಳಸಿಕೊಂಡವ ಚನ್ನಪಟ್ಟಣದ ಪಾಳೆಗಾರ ಜಗದೇವರಾಯ. ಕೆಂಪೇಗೌಡರು ವಿಜಯನಗರದ ವಿರುದ್ಧ ಪ್ರತ್ಯೇಕ ರಾಜ್ಯ ಕಟ್ಟಲು ಈ ನಾಣ್ಯಗಳನ್ನ ಚಲಾವಣೆ ಮಾಡುತ್ತಿದ್ದಾರೆ ಎಂದು ಸಾಮ್ರಾಟ ರಾಮರಾಯನ ಬಳಿ ಸುಳ್ಳು ದೂರುಗಳನ್ನ ನೀಡ್ತಾರೆ. ರಾಜ ರಾಮರಾಯರು ಸತ್ಯಾಸತ್ಯತೆಯನ್ನ ಪರೀಕ್ಷಿಸದೆ ದಸರಾ ಮಹೋತ್ಸವಕ್ಕೆ ಆಗಮಿಸಿದ್ದಂತಹ ಕೆಂಪೇಗೌಡರನ್ನ ರಾಜದ್ರೋಹದ ಆರೋಪದ ಮೇಲೆ ಬಂಧಿಸಿ ಆನೆಗೊಂದಿಯ ಸೆರೆಮನೆಯಲ್ಲಿ ಕೂಡಿ ಹಾಕ್ತಾರೆ. ಸುಮಾರು ಐದು ವರ್ಷಗಳ ನಂತರ ರಾಮರಾಯರಿಗೆ ತಮ್ಮ ತಪ್ಪಿನ ಅರಿವಾಗುತ್ತೆ. ತಕ್ಷಣವೇ ಹಿರಿಯ ಕೆಂಪೇಗೌಡರನ್ನ ಸಕಲ ರಾಜ ಮರ್ಯಾದೆಗಳೊಂದಿಗೆ Yelhanka ಕ್ಕೆ ಮರಳಿ ಕಳಿಸಲಾಗುತ್ತೆ. ವರ್ಷಗಳ ಕಾಲ ಪ್ರಜೆಗಳ ಸಂಪರ್ಕದಿಂದ ದೂರವಿದ್ದಂತಹ ಕೆಂಪೇಗೌಡರು ಮೊದಲಿಗೆ ಮಲ್ಲೇಶ್ವರದಲ್ಲಿ ತಾವು ಜೀರ್ಣೋದ್ಧಾರ ಮಾಡಿಸಿದ್ದಂತಹ ಶ್ರೀ Kaadu Malleshwara ಸ್ವಾಮಿಯ ದರ್ಶನಕ್ಕೆ ಬರುವುದಾಗಿ ಸುದ್ದಿಯನ್ನ ಕಳಿಸಿದ್ದು.
ಪ್ರಭುಗಳ ಆಗಮನದ ಸುದ್ದಿ ತಿಳಿದು ಸಾಗರೋಪಾದಿಯಲ್ಲಿ ಜನಸಂದಣಿ ಅಲ್ಲಿ ನೆರೆದಿರುತ್ತೆ. ಬೆಳಿಗ್ಗೆ Yelhanka ದಿಂದ ಹೊರಟ ಕೆಂಪೇಗೌಡರು ದೇವಸ್ಥಾನಕ್ಕೆ ಮೈಲುಗಳ ದೂರದಿಂದಲೇ ಅವರನ್ನು ನೋಡಲು ಸಾವಿರಾರು ಭಕ್ತರು ಕೂಡ ಜಮಾಯಿಸ್ತಾರೆ. ನಾಡಪ್ರಭುಗಳಿಗೆ ಜೈಕಾರ ಹಾಕಿ ಸಕಲ ರಾಜ್ಯ ಮರ್ಯಾದೆಗಳಿಂದ ಬೆಳ್ಳಿ ಫಲಕದ ಉಯ್ಯಾಲೆಯ ಮೇಲೆ ಕೂರಿಸಿ ಹಾಲಿನ ಅಭಿಷೇಕವನ್ನ ಮಾಡಿ ಗೌರವಿಸ್ತಾರೆ. ಇಡೀ ಜನಸ್ತೋಮದೊಂದಿಗೆ ಕೆಂಪೇಗೌಡರು ಕಾಡು ಮಲ್ಲೇಶ್ವರನ ದರ್ಶನ ಮಾಡಿದ್ದು ವಿಶೇಷ ಅಂತಾನೆ ಹೇಳ್ಬಹುದು. ಅಂದು ಕೆಂಪೇಗೌಡರನ್ನ ಉಯ್ಯಾಲೆ ಮೇಲೆ ಕೂರಿಸಿ ಸನ್ಮಾನಿಸಿದ ಆ ಸ್ಥಳವೇ ಮುಂದೆ Uyyale Kavalu ಅನ್ನೋದು ಪ್ರಸಿದ್ಧಿಯಾಗುತ್ತೆ. ಕಾಲಕ್ರಮೇಣ ಆಡು ಭಾಷೆಯಲ್ಲಿ ಅದು ಅಪಭ್ರಂಶಗೊಂಡು ಇಂದು ನಾವೆಲ್ಲರೂ ಕೇಳುವ ವೈಯಾಲಿಕಾವಲ್ ಅಂತಾನೆ ಮಾರ್ಪಟ್ಟಿದೆ. ಒಂದು ಸ್ಥಳನಾಮದ ಹಿಂದಿರುವ ಇತಿಹಾಸ ಎಷ್ಟೊಂದು ರೋಚಕ ಅಲ್ವೇ? ಒಂದು ಕ್ಷಾಮ, ಒಂದು ದ್ವೇಷ ಮತ್ತು ಒಂದು ಸಂಭ್ರಮ, ನಾಡ ಪ್ರಭುಗಳ ಮೇಲಿದ್ದಂತಹ ಪ್ರೀತಿ ಇಂದು ಒಂದು ಊರಿಗೆ ಹೆಸರಾಗಿ ಸಾಕ್ಷೀಭೂತವಾಗಿದೆ. ಉಯ್ಯಾಲೆ ಕಾವಲಿನ ಅಪಭ್ರಂಶ ಹುಟ್ಟು ವೈಯಾಲಿಕಾವಲ್. ನಮ್ಮ ಇತಿಹಾಸದ ಈ ಪುಟದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಪ್ರತಿಕ್ಷಣ ಕನ್ನಡಮಯವಾಗಿರಲಿ, ಪ್ರತಿಕ್ಷಣ ಶುಭವಾಗಿರಲಿ ಅಂತ ಹೇಳ್ತಾ ಧನ್ಯವಾದಗಳು.